ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ. ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘದ ರಾಜ್ಯ ಕಾರ್ಯದರ್ಶಿಯಾದ ಡಾಕ್ಟರ್ ಎಚ್ ಮುನಿಯಪ್ಪ ಇವರೊಂದಿಗೆ Belaku News ಚಿಂತಾಮಣಿ ಯೂಟ್ಯೂಬ್ ವಾಹಿನಿಯ ಸಂಪಾದಕರಾದ ಕೆಎಸ್ ನೂರುಲ್ಲಾರವರು ವಿಶೇಷ ಸಂದರ್ಶನ ನಡೆಸಿದರು. ಇದರ ಪೂರ್ಣ ಚಿತ್ರಣ ನಿಮ್ಮ ಮುಂದೆ. ನಮಸ್ತೆ ಮುನಿಯಪ್ಪ ಸರ್ ಅವರೇ.
ನಮಸ್ತೆ ಸರ್. ನಮಸ್ತೆ.
ನಾವು Belaku News YouTube channel Chintamani ವತಿಯಿಂದ ತಮ್ಮೊಡನೆ ಒಂದು ಪುಟ್ಟ ಸಂದರ್ಶನವನ್ನು ನಡೆಸಬೇಕು ಎಂಬ ಉದ್ದೇಶದಿಂದ ಇಲ್ಲಿಗೆ ಬಂದಿದ್ದೀವಿ. ತಾವು ಕೂಡ ಈ ಒಂದು ಸಂದರ್ಶನ ಕಾರ್ಯಕ್ರಮಕ್ಕೆ ಸಕಾಲಕ್ಕೆ ಬಂದು ಪಾಲ್ಗೊಂಡಿದ್ದೀರಿ. ನಿಮಗೆ ನಮ್ಮ ಬೆಳಕು ಚಾನಲ್ ವತಿಯಿಂದ ಧನ್ಯವಾದಗಳು ಸರ್.
ತಮಗೂ ಧನ್ಯವಾದ.
ಸರ್, ತಾವು ಸರ್ಕಾರಿ ನೌಕರಿಗೆ ಸೇರಿ ಎಷ್ಟು ವರ್ಷಗಳಾಯಿತು ಸರ್?
50 ವರ್ಷಗಳು ಆಯ್ತು ಸರ್.
ಸುಮಾರು 50 ವರ್ಷದಿಂದ ತಾವು ಸರ್ಕಾರಿ ನೌಕರಿಯಲ್ಲಿದ್ದೀರಿ.
50 ವರ್ಷಗಳು. ಹೌದು.
ನೀವು ಯಾವ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀರಿ?
ಶಿಕ್ಷಣ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ ಸರ್.
ಶಿಕ್ಷಣ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀರಿ.
ಹೌದು. ಹ್ಞೂ.
ಈಗ ನೀವು ನಿವೃತ್ತಿಯಾಗಿ ಎಷ್ಟು ವರ್ಷಗಳಾಗಿದೆ ಸರ್?
ನಿವೃತ್ತಿಯಾಗಿ 15 ವರ್ಷಗಳಾಯಿತು ಸರ್.
15 ವರ್ಷ ಆಯಿತು.
ಹೌದು.
ನಂತರ ನೀವು ನಿವೃತ್ತಿಯ ನಂತರ ನೀವು ಈ ನಿವೃತ್ತ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಯಾಗಿ ಅವರ ಒಂದು ನಿವೃತ್ತ ನೌಕರರ ಯೋಗಕ್ಷೇಮ, ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸುವಂಥ ಕಾರ್ಯದಲ್ಲಿ ತೊಡಗಿದ್ದೀರಿ.
ಹ್ಞೂ. ಹ್ಞೂ. ಹ್ಞೂ.
ಈ ಒಂದು ಕ್ಷೇತ್ರವನ್ನೇ ತಾವು ಯಾಕೆ ಆಯ್ಕೆ ಮಾಡ್ಕೊಂಡಿರಿ ಸರ್?
ನಮ್ಮ ಒಂದು ಈ ಒಂದು ಕಾರ್ಯದಲ್ಲಿ ತೊಡಗಿರತಕ್ಕಂಥ ಉದ್ದೇಶ ಇಹ ಪರ ಎರಡನ್ನೂ ಸಾಧಿಸಬೇಕು ಎಂಬತಕ್ಕಂಥ ಆಸೆ ಆಕಾಂಕ್ಷೆ.
ಅಲ್ಲ, ಇಲ್ಲಿ ನನ್ನ ಪ್ರಶ್ನೆ ಅದಲ್ಲ.
ಹ್ಞೂ.
ನೀವು ನಿವೃತ್ತ ನೌಕರರ ಯೋಗಕ್ಷೇಮದ ಬಗ್ಗೆನೇ ಹೆಚ್ಚಿನ ಒಲವು ತೋರಿದ್ದೀರಿ ಅಂತ ತೋರಿದ್ದೀರಲ್ಲ, ಇದಕ್ಕೆ ಏನು ಕಾರಣ ಅಂತ?
ಹ್ಞೂ. ಹ್ಞೂ. ಕಾರಣ ಅಂತಂದರೆ ನಿವೃತ್ತ ಶಿಕ್ಷಕರು ನಿವೃತ್ತಿಯಾಗುವ ಮೊದಲು ಸೇವೆಯಲ್ಲಿರುವಾಗ ಅನೇಕ ಕಷ್ಟ ಸುಖಗಳನ್ನು ಅನುಭವಿಸಿರ್ತಕ್ಕಂಥವ್ರು ಆ ಸೇವೆಯಲ್ಲಿದ್ದಾಗ ಅಂಥವರ ಒಂದು ಕಷ್ಟ ಕಾರ್ಪಣ್ಯಗಳನ್ನು ತೊಡೆದು ಹಾಕುವ ಕ್ರಮವಾಗಿ ನಾನು ಈ ಸಂಘಕ್ಕೆ ಸೇರಿಕೊಂಡು ಕೆಲಸವನ್ನು ನಿರ್ವಹಿಸ್ತಾ ಇದ್ದೀನಿ.
ಹಾಂ, ಸೇವೆಯಲ್ಲಿದ್ದಾಗ. ಅಲ್ಲ, ಇಲ್ಲಿ ಇನ್ನೊಂದು ಪ್ರಶ್ನೆ.
ಹಾಂ.
ಸೇವಾ ಕಾರ್ಯದಲ್ಲಿರೋ ಶಿಕ್ಷಕರು ಮಾತ್ರ ಕಷ್ಟ ಸುಖಗಳನ್ನ ಅನುಭವಿಸಿದಾರಾ ಅಥವಾ ಎಲ್ಲ ಇಲಾಖೆಗಳಲ್ಲಿರುವಂಥ ಸರ್ಕಾರಿ ನೌಕರರು ಕೂಡ ತಮ್ಮ ಸೇವಾ ಅವಧಿಯಲ್ಲಿ ಕಷ್ಟ ಸುಖಗಳನ್ನ ಅನುಭವಿಸಿರುವಂಥ ಸಾಧ್ಯತೆಗಳು ಉಂಟಲ್ಲ ಸರ್?
ಹಾಂ. ಹೌದು ಸರ್.
ಹ್ಮ್
ನಿವೃತ್ತಿ ಆಗುವ ಮೊದಲು ಕೂಡ ನಾನು ಸೇವೆಯಲ್ಲಿರುವಂತಾಗಲೇ ನಾನು ಸೇವೆ ಮಾಡೋದು ಪ್ರಾರಂಭ ಮಾಡಿದೆ.
ಹ್ಮ್
ನಿವೃತ್ತಿಯ ನಂತರ ಕೂಡ ನಾನು ಸೇವೆ ಮಾಡೋದಕ್ಕೆ ಮತ್ತೆ ಅದನ್ನೇ ಒಂದು ಆಧಾರವಾಗಿ ಇಟ್ಕೊಂಡು ಈ ಒಂದು ಕೆಲಸಗಳನ್ನು, ಕೆಲಸ ಕಾರ್ಯಗಳನ್ನು ನೌಕರರಿಗೆ ಕಷ್ಟ ಸುಖಗಳಿಗೆ
ಅಲ್ಲಿ ಎಲ್ಲ ಇಲಾಖೆಯ ನಿವೃತ್ತಿ ಸರ್ಕಾರಿ ನೌಕರರಿಗೆ.
ಎಲ್ಲ ಇಲಾಖೆ ನೌಕರರ ಪರವಾಗಿ. ಹೌದು.
ಆಮೇಲೆ ತಾವು ಎಷ್ಟು ವರ್ಷಗಳಿಂದ ಈ ಒಂದು ನಿವೃತ್ತ ನೌಕರರ ಸಂಘದಲ್ಲಿ ಸೇರಿದ್ದೀರಿ ಸರ್?
ಹ್ಞೂ.
ಇದು
ಸುಮಾರು 15 ವರ್ಷಗಳಿಂದ ನಾನು ನಿವೃತ್ತ ಸರ್ಕಾರಿ ನೌಕರರ ಸಂಘದಲ್ಲಿ ಸೇರಿದ್ದೀನಿ.
ಹಾಂ, 15 ವರ್ಷದಿಂದ.
ಹ್ಞೂ. 15 ವರ್ಷದಿಂದ.
ಅಲ್ಲಿಗೆ ನೀವು ರಿಟೈರ್ಡ್ ಆಗ್ತಾನೆ ಈ ಒಂದು ಸೇವಾ ಕಾರ್ಯದಲ್ಲಿ ತೊಡಗಿದ್ದೀರಿ.
ಹ್ಞೂ. ಸೇವಾ ತೊಡಗಿದ್ದೀನಿ ಸರ್. ಹ್ಞೂ.
ಅಲ್ಲಿ ನೀವು ನಿವೃತ್ತ ನೌಕರರ ಸಂಘಕ್ಕೆ ಸೇರಿದಾಗ ಅಲ್ಲಿ ನಿಮಗೆ ಬೇರೆ ಬೇರೆ ಪದಾಧಿಕಾರಿಗಳಾಗಿ ಸೇವೆ ಸಲ್ಲಿಸುವಂಥ ಅವಕಾಶಗಳು ದೊರಕಿದ್ವು ಸರ್?
ಹ್ಞೂ. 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 ಹ್ಞೂ, ದೊರಕಿದ್ದಾವೆ ಸರ್.
ಅವು ಯಾವುದು ಅಂತ ಒಂದು ಸಂಕ್ಷಿಪ್ತವಾಗಿ ಹೇಳ್ಬೋದಲ್ಲ?
ಒಂದು ಸಂಕ್ಷಿಪ್ತವಾಗಿ ಹೇಳೋದಾದರೆ, ಮೊದಲು ನನಗೆ ಸದಸ್ಯನಾದೆ, ನಂತರ ಹೋಬಳಿ ಮಟ್ಟದ ಕಾರ್ಯದರ್ಶಿಯಾದೆ, ನಂತರ ತಾಲೂಕು ಜಿಲ್ಲಾ ಮಟ್ಟದ ಉಪಾಧ್ಯಕ್ಷನಾದೆ.
ಹಾಂ. ಹ್ಞೂ. ಹಾಂ.
ಜಿಲ್ಲಾ ಮಟ್ಟದ ಉಪಾಧ್ಯಕ್ಷನಾದರೆ ವಿಭಾಗೀಯ ಮಟ್ಟದ ಒಂದು ಸಂಘಟನಾ ಕಾರ್ಯದರ್ಶಿಯಾಗಿದ್ದೆ.
ಹ್ಞೂ. ಯಾವ ವಿಭಾಗ ಮಟ್ಟದಲ್ಲಿ?
ಈ ವಿಭಾಗ ಮಟ್ಟದಲ್ಲಿ ಅಂತಂದರೆ ಬೆಂಗಳೂರು, ಈಗ ನಾನು ಕೋಲಾರ ಜಿಲ್ಲೆಯಲ್ಲಿ
ಅಂದರೆ ಯಾವ ಜಿಲ್ಲೆನಾ ಅಥವಾ? ಹ್ಞೂ.
ಹೋಬಳಿ ಮಟ್ಟದ ಕಾರ್ಯದರ್ಶಿಯಾಗಿದ್ದೆ, ಪುತ್ತೂರು ಹೋಬಳಿ ಕಾರ್ಯದರ್ಶಿ.
ಹ್ಞೂ. ಅಲ್ಲ, ಇಲ್ಲಿ ವಿಭಾಗ ಮಟ್ಟದಲ್ಲಿ ಅಂದರೆ ಯಾವ ವಿಭಾಗದಲ್ಲಿ ಅಂತ?
ವಿಭಾಗ ಮಟ್ಟ ಬೆಂಗಳೂರು ವಿಭಾಗದ ಮಟ್ಟದ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೀನಿ.
ಬೆಂಗಳೂರು ವಿಭಾಗದಲ್ಲಿ ಸಂಘಟನಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ರಿ.
ನಂತರ ಇವಾಗ 30 ಜಿಲ್ಲೆಗಳು ಕೂಡ ವ್ಯಾಪಿಸಿದಂಗೆ ನಾನು ಕಾರ್ಯದರ್ಶಿ ಸ್ಥಾನವನ್ನು ನನಗೆ ನನ್ನ ಸೇವೆಯನ್ನು ಗುರುತಿಸಿ ಅವರು ನನಗೆ ಈ ಸ್ಥಾನಮಾನವನ್ನು ಕೊಟ್ಟಿದ್ದಾರೆ.
ಹಾಂ. ಅಲ್ಲಿಗೆ 30 ಜಿಲ್ಲೆಗಳನ್ನು ಅಂತ ಹೇಳಿದ್ರೆ ರಾಜ್ಯ ಮಟ್ಟದ್ದಾಯಿತು.
ರಾಜ್ಯ ಮಟ್ಟದಲ್ಲಿ ನಾನು ಕೆಲಸ ಮಾಡ್ತಕ್ಕಂಥ ಒಂದು ಆಸೆ ಆಕಾಂಕ್ಷೆ ನನಗಿರುವುದರಿಂದ ನಾನು ಇದರಲ್ಲಿ ಕೆಲಸ ಮಾಡಬೇಕು.
ಹಾಂ. ಹ್ಞೂ.
ನನಗೆ ಯಾವುದೇ ಒಂದು ಕಷ್ಟ ಕಾರ್ಪಣ್ಯಗಳಿಗೆ ಭಾಗಿಯಾಗುವ ಇದ್ದಲ್ಲಿ ನೌಕರರ ಹಿತಚಿಂತನೆ.
ಹ್ಞೂ.
ಬೆಳಿಗ್ಗೆ ಎದ್ದರೆ ನಂದು ಹಗಲು ರಾತ್ರಿ 24.
ಅಲ್ಲ, ಈಗ ತಾವು ರಾಜ್ಯ ಕಾರ್ಯದರ್ಶಿಯಾಗಿ ನೇಮಕಗೊಂಡಿದ್ದೀರಿ.
ಹ್ಞೂ. ಹೌದು. ಹ್ಞೂ.
ಇಲ್ಲಿ ಇನ್ನೊಂದು ಪ್ರಶ್ನೆ ಸರ್, ನಾನು ರಾಜ್ಯ ಕಾರ್ಯದರ್ಶಿ ಒಂದು ಹುದ್ದೆಯನ್ನು ಕೊಟ್ಟರೆ ನಾನು ರಾಜ್ಯಾದ್ಯಂತ ಕೆಲಸ ಮಾಡೋದಕ್ಕೆ ಅವಕಾಶ ಸಿಗ್ತದೆ ಅಂತ ತಾವು ಕೇಳಿದ್ರ, ಅಥವಾ ನಿಮ್ಮ ಸಂಘದ ಮುಖಂಡರು ನಿಮ್ಮ ಒಂದು ಸೇವಾ ಭಾವನೆಯನ್ನು ಗುರುತಿಸಿ ಅವರೇ ನಿಮಗೆ ಕೊಟ್ರ?
ಹ್ಞೂ. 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 ನಮ್ಮ ನಾನು ನನಗೆ ನಾನು ಯಾವುದೇ ಸ್ಥಾನಮಾನ ಪಡೆಯಬೇಕಾದರೆ ನನ್ನ ಆಸೆ ಆಕಾಂಕ್ಷೆಗಳಿಗೆ ನನಗೆ ಇರಲಿಲ್ಲ.
ಹ್ಮ್.
ಅವರೇ ನನ್ನ ಸೇವೆಯನ್ನು ಗುರುತಿಸಿ ಈ ಒಂದು ಹುದ್ದೆಗಳನ್ನು ಕೊಟ್ಕೊಂಡು ಬಂದಿದ್ದಾರೆ.
ಎಷ್ಟು ದಿವಸ ಆಯಿತು ನಿಮಗಿದು ರಾಜ್ಯ ಕಾರ್ಯದರ್ಶಿಯಾಗಿ ಮಾಡಿ?
ರಾಜ್ಯ ಕಾರ್ಯದರ್ಶಿಯಾಗಿ 25/3/2025ರಂದು ಮಾರ್ಚ್ ತಿಂಗಳಲ್ಲಿ ನನಗೆ ಈ ಹುದ್ದೆಯನ್ನು ಪ್ರದಾನ ಮಾಡಿದ್ದಾರೆ.
ಹಾಂ.
ಹ್ಞೂ.
ಈ ನಿಮಗೆ ರಾಜ್ಯ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದ ಸಂದರ್ಭದಲ್ಲಿ ತಮಗೇನು ಅನಿಸ್ತು ಸರ್?
ಹ್ಞೂ. ನನಗೆ ಬಹಳ ಖುಷಿ ಬಂತು. ಕಾರಣ ಏನಂತಂದರೆ, ನನ್ನ ಹುದ್ದೆ ಜಾಸ್ತಿ ಆದಷ್ಟು ನನ್ನ ಜವಾಬ್ದಾರಿಗಳು ಕರ್ತವ್ಯಗಳು ಮಾಡಬೇಕು, ಮತ್ತೊಮ್ಮೆ ನಾನು ಹಂತ ಹಂತವಾಗಿ ಮೇಲ್ಮಟ್ಟಕ್ಕೆ ಹತ್ತಬೇಕು, ಹತ್ತಿ ಒಳ್ಳೆಯ ಸ್ಥಾನಮಾನಗಳನ್ನು ಪಡೀಬೇಕು ಅಂತಕ್ಕಂಥದ್ದು ಅಂತ ಒಂದು ಆಸೆ ಆಕಾಂಕ್ಷೆ ನನಗೆ ಇದೆ.
ಹಾಂ. ಹಾಂ. ಹ್ಞೂ. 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 ಹ್ಞೂ.
ನನ್ನಲ್ಲಿ ಅನೇಕವಾದ ವಿಧವಾದಂಥ ಒಂದು ಸಾಮಾಜಿಕ ಕೆಲಸಗಳು ಕೂಡ ಇದೆ.
ಹಾಂ ಹಾಂ.
ಇದರ ಜೊತೆಗೆ ಸಂಘದ ಕೆಲಸದ ಜೊತೆಗೆ ಸಮಾಜ ಸೇವೆಯಲ್ಲಿ ಕೂಡ ನೊಂದು ಬೆಂದವರ ಒಂದು ಪಾಲಿಗೆ ನಾನು ಒಂದು ದೈವವಾಗಿ ಕೆಲಸ ಮಾಡ್ತಾ ಇದ್ದೆ.
ಹ್ಞೂ. ಅಂದ್ರೆ ನಿಮ್ಮ ಜೀವನ ಸಾರ್ಥಕ ಆಗುವಂಥ ಕೆಲಸಗಳನ್ನ ಮಾಡಬೇಕು ಅಂತ ನಿಮ್ಮ ಉದ್ದೇಶ.
ಅವಕಾಶನ ಜೀವನ ಸಾರ್ಥಕವಾಗಬೇಕು.
ಇಲ್ಲ, ಇನ್ನೊಂದು, ತಾವು ಈ ಒಂದು ವಯಸ್ಸಾಗಿದೆ, ಈ ಇಳಿ ವಯಸ್ಸಿನಲ್ಲಿ ಕೂಡ ರಾಜ್ಯಾದ್ಯಂತ ಹೋರಾಡಿ ನಿವೃತ್ತ ನೌಕರರ ಸಂಘಗಳಿಗೆ ಭೇಟಿ ನೀಡಿ ಸಂಘಗಳನ್ನು ಬಲವರ್ಧನೆಗೊಳಿಸೋದ್ರಿಂದ ಅಲ್ಲಿ ನಿಮಗೆ ಆರೋಗ್ಯ ಸಮಸ್ಯೆಗಳಾಗಲಿ, ಇತರೆ ಆರ್ಥಿಕ ಸಮಸ್ಯೆಗಳಾಗಲಿ ಅಥವಾ ಬೇರೆ ಬೇರೆ ಸಮಸ್ಯೆಗಳಾಗಲಿ ಏನು ಉಂಟಾಗಿಲ್ವ ಸರ್?
ಹ್ಞೂ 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 ಒಗ್ಗು ಹ್ಞೂ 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 ಏನು ಉಂಟಾಗಲಿಲ್ಲ. ನನಗೇನಾಗಿದೆ ಅಂದರೆ, ಈ ವಯಸ್ಸು 75 ಆದರೂ 25ರಂತೆ ಕೆಲಸ ಮಾಡ್ತಕ್ಕಂಥ ಒಂದು ಹುಮ್ಮಸ್ಸಿನಿಂದ ನಾನು ಈ ಕೆಲಸ ಮಾಡ್ತಾಯಿದ್ದೀನಿ.
ಹಾಂ ಹಾಂ ನವ ಯುವಕರಂತ ನೀವು.
ನನ್ನ ಕೆಲಸ, ನನ್ನ ನೌಕರರು ನನ್ನ ಇದೇ ಒಂದೇ ಇದ್ದಾರೆ, ಅವರನ್ನು ನಾವು ಮೇಲೆ ತರಬೇಕು.
ಹಾಂ ಹ್ಞೂ ಹ್ಞೂ
ಯಾವುದೇ ಒಂದು ಎಂತಹ ಸಂದರ್ಭ ಬಂದರೂ ಕೂಡ ಅವರಿಗೆ ನೆರವಾಗಿ ಅವರ ಬೆನ್ನೆಲುಬಾಗಿ ನಿಂತು ಕೆಲಸ ಮಾಡತಕ್ಕಂಥ ಒಂದು ಆಸೆ ಆಕಾಂಕ್ಷೆಯನ್ನು ಹೊಂದಿದ್ದೀನಿ.
ಹ್ಞೂ ಈಗ ಮತ್ತೊಂದು, ತಾವು 15 ವರ್ಷಗಳಿಂದ ನಿವೃತ್ತ ನೌಕರರ ಸಂಘದಲ್ಲಿ ಪದಾಧಿಕಾರಿಯಾಗಿ ವಿವಿಧ ಕ್ಷೇತ್ರಗಳಲ್ಲಿ ನೀವು ಕೆಲಸ ಮಾಡಿದ್ದೀರಿ.
ಹ್ಞೂ ಹ್ಞೂ ಹೌದು. ಹ್ಞೂ ಹೌದು.
ನಿಮಗೆ ಕಂಡಂಗೆ ಅಥವಾ ನಿಮ್ಮ ಗಮನಕ್ಕೆ ಬಂದಂಗೆ ನಿವೃತ್ತ ನೌಕರರಲ್ಲಿ ಯಾವ ಸಮಸ್ಯೆಗಳು ಹೆಚ್ಚಾಗಿವೆ ಅಂತ ಹೇಳಿಬಿಟ್ಟು ತಾವು ಹೇಳಬಯಸ್ತೀರ ಸರ್?
ಹ್ಞೂ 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 ಈಗ ಹೇಳ್ತೀನಿ ಸರ್. ಈಗ ಈ ಪೆನ್ಷನ್ ತಗೊಳ್ಳುವಾಗ ಅನೇಕ ತೊಡಕು ತೊಂದರೆಗಳು ಬರ್ತದೆ.
ಹಾಂ,
ಕಾರಣ ಏನಂತಂದರೆ, ಕೆಲವು ಸಾರಿ ಲೈಫ್ ಸರ್ಟಿಫಿಕೇಟ್ ಕೊಟ್ಟಿರೋಲ್ಲ, ದಾಖಲೆಗಳು ಒದಗಿಸಿರೋದಿಲ್ಲ.
ಅಲ್ಲಿಗೆ ದಾಖಲೆಗಳು. ಹಾಂ ಹಾಂ
ಆಮೇಲೆ ಆದಾಯ ತೆರಿಗೆ ಬಂದಾಗ ಅದಕ್ಕೆ ಸಂಬಂಧಪಟ್ಟಂಥ ಈ ಆದಾಯ ತೆರಿಗೆಯನ್ನು ಹೋಗಲಾಡಿಸ್ಬೇಕಾದ್ರೆ ಕೆಲವು ಲಿಂಕ್ಗಳನ್ನು ಕೊಟ್ಟಿರೋಲ್ಲ.
ಹ್ಞೂ ಹಾಂ ಹಾಂ
ಈ ರೀತಿ ಸಮಸ್ಯೆಗಳು. ಆಮೇಲೆ ಸರ್ಕಾರಿ ನಿವೃತ್ತ ನೌಕರರು ಎಲ್ಲಾದರೂ ಹೋದಾಗ ಅವರನ್ನು ಗೌರವದಿಂದ ಕಾಣ್ತಕ್ಕಂಥ ದೃಷ್ಟಿಯಲ್ಲಿ ಅವರನ್ನು ಒಂದು ಹೀನಾಯವಾಗಿ ನೋಡ್ತಾರೆ.
ಹಾಂ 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 ಹಾಂ
ಅದನ್ನು ತಪ್ಪಿಸಬೇಕು. ಅವರು ನಮಗೆ ಹೋದಾಗ ಒಂದು ಉತ್ತರ ಕೊಡ್ತಾರೆ, ಅವರು ಹೋದಾಗ ಒಂದು ಉತ್ತರ ಕೊಡ್ತಾರೆ.
ಹ್ಞೂ ಹಾಂ
ಯಾವುದೇ ಕಾರಣಕ್ಕೂ ಅಂತಹ ನೊಂದವರ ಶಿಕ್ಷಕ ನೊಂದ ನೌಕರರ ಬಗ್ಗೆ ಒಂದು ಕಾಫಿ ಒಂದು ಚಾಕ್ಲೇಟ್ ಇಲ್ಲದೇ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಕೂಡ ಅವರನ್ನು ನಾವು ಲೆಕ್ಕಿಸದೆ ನಮ್ಮ ಕಡೆಯಿಂದ ಏನು ಬೇಕೋ ಅನುಕೂಲ ಅದು ಮಾಡಿಕೊಡ್ತಕ್ಕಂಥ ಒಂದು ದಿಶೆಯಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ.
ಹ್ಞೂ ಹಾಂ ಹ್ಞೂ ಅಲ್ಲ ಅಲ್ಲ, ಇಲ್ಲಿ ನನ್ನ ಪ್ರಶ್ನೆ, ನಿವೃತ್ತ ನೌಕರರಲ್ಲಿ ಬಹು ಮುಖ್ಯವಾಗಿ ಕಂಡು ಬಂದಂಥ ಅವರ ಒಂದು ಸಮಸ್ಯೆಗಳೇನು ಅಂತ ನಾನು ಕೇಳಿದ್ದು.
ಹ್ಞೂ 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 ಹೌದು.
ಅಲ್ಲಿಗೆ ನೀವು ಹೇಳೋ ಪ್ರಕಾರ ಸಮಾಜದಲ್ಲಾಗಲಿ, ಅಧಿಕಾರಿ ವರ್ಗದಲ್ಲಾಗಲಿ, ಕಚೇರಿಗಳಲ್ಲಾಗಲಿ ಅವ್ರಿಗೆ ಸೂಕ್ತ ಒಂದು ಗೌರವ ಅನುಕೂಲಗಳು ಸಿಗ್ತಾ ಇಲ್ಲ ಅಂತ ಹೇಳ್ಬೋದಾ?
ಹ್ಞೂ ಹ್ಞೂ ಹೌದು, ಹೇಳ್ಬೋದು. ಹ್ಞೂ ಹ್ಞೂ
ನೀವು ಇದುವರೆಗೂ ನಿವೃತ್ತ ನೌಕರರ ಯೋಗಕ್ಷೇಮಕ್ಕಾಗಿ ಸರ್ಕಾರದೊಂದಿಗೆ ಏನೇನು ಮನವಿಗಳು ಸಲ್ಲಿಸಿದ್ದೀರಿ ಸರ್?
ಹ್ಞೂ ಹ್ಞೂ ಏನೇನು ಮನವಿಗಳು ಸಲ್ಲಿಸಿದ್ದೀನಿ ಅಂತಂದರೆ, ಈಗ ಬಸ್ KSRTC ಬಸ್ಸುಗಳಲ್ಲಿ 25% ರಿಯಾಯಿತಿ ಇದೆ.
ಹ್ಞೂ
ಅದನ್ನು 50%ಗೆ ಹೆಚ್ಚಿಸ್ತಕ್ಕಂಥ ಒಂದು ನಾನು ಕೇಳಿದ್ದೀನಿ.
ಅದು ನಿವೃತ್ತ ಸರ್ಕಾರಿ ನೌಕರರಿಗೆ.
ನಿವೃತ್ತ ಸರ್ಕಾರಿ ನೌಕರರು.
ಹಾಂ ಹಾಂ
ಆಮೇಲೆ ಇನ್ನೊಂದು ಏನಂತಂದರೆ, ನೌಕರರಿಗೆ ಈಗ ಕೆಲವು ನೌಕರರು ಸೇವೆಯಲ್ಲಿ ಇರ್ತಾರೆ, ಅವರು ಒಂದು ಸೈಟ್ ಮಾಡಿರೋಲ್ಲ, ಒಂದು ಮನೆ ಮಾಡಿರೋಲ್ಲ, ಮಕ್ಕಳಿಗೆ ಮದುವೆಗಳು ಮಾಡಿರೋಲ್ಲ, ಇಂತಹ ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡಿದ್ದಾರೆ.
ಹ್ಞೂ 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 ಹ್ಞೂ
ಆಗ ನಾನು ಕೆಲವು ಇವಾಗ ಕರ್ನಾಟಕ ಹೌಸಿಂಗ್ ಬೋರ್ಡ್ ಆಗಲಿ, BDA ಆಗಲಿ, ಅಥವಾ ಪುರಸಭೆ ನಗರಸಭೆಯಲ್ಲಾಗಲಿ ಅವರಿಗೆ ರಿಯಾಯಿತಿ ದರದಲ್ಲಿ ಒಂದು ಸೈಟು ಮನೆಯನ್ನು ಮಠನ ಕಟ್ಕೊಳ್ಳೋದಕ್ಕೆ ಒಂದು ಅವಕಾಶ, ಒಂದು ಕಾನೂನಲ್ಲಿ.
ಹ್ಞೂ ಹ್ಞೂ ನಿವೇಶನ ಅಥವಾ ಮನೆಯನ್ನು ಕೊಡಬೇಕು ಅಂತ. ಆಮೇಲೆ ಮತ್ತೊಂದು ಪ್ರಶ್ನೆ, ಸಾಮಾನ್ಯವಾಗಿ ಬೇರೆ ಇಲ್ಲ ಅಂತ ಹೇಳಿದ್ರೆ ಸಹಜವಾಗಿ ಈ ವಯಸ್ಸಾದಂತೆಲ್ಲ ಆರೋಗ್ಯ ಸಮಸ್ಯೆಗಳು ಬರ್ತವೆ.
ಹ್ಞೂ ಹ್ಞೂ ಹೌದು. ಹ್ಞೂ
ಅದ್ರ ಬಗ್ಗೆ ನೀವು ಸರ್ಕಾರಕ್ಕೆ ಏನಾದರೂ ಬೇಡಿಕೆ ಸಲ್ಲಿಸಿದ್ದೀರಾ?
ಸರ್ಕಾರಕ್ಕೆ ಅಂತಂದರೆ ನಮ್ಮ ಉದ್ದೇಶ ಏನಂತಂದರೆ, ಅನೇಕ ಈ ಸ್ವಾತಂತ್ರ್ಯ ಪೂರ್ವದಿಂದಲೂ ನಿವೃತ್ತ ಸರ್ಕಾರಿ ನೌಕರರಿಗೆ 5 ರೂಪಾಯಿ ಮಾತ್ರೆಗೂ ಕೊಡದೇ ಇರತಕ್ಕಂಥ ಸರ್ಕಾರದ ನೀತಿಯಾಗಿದೆ.
ಹಾಂ ಹಾಂ
ನಾವು 5 ರೂಪಾಯಿನೂ ಕೂಡ ಉಪಯೋಗಿಸ್ಕೊಂಡಿಲ್ಲ.
ಹಾಂ
ಕಾರಣ ಅಂತಂದರೆ ನಮಗೆ ಯಾವುದೂ ವೈದ್ಯಕೀಯ ವೆಚ್ಚ ಮರುಪಾವತಿಗೆ ಅವಕಾಶ ಇಲ್ಲ.
ಹಾಂ
ರಿಟೈರ್ಡ್ ಆದಮೇಲಂತೂ ಇನ್ನೂ ಇದ್ದಿದ್ದು ಇಲ್ದಿರ ಹೋಗಿದೆ.
ಅಲ್ಲ, ಈಗ ನೀವು ಅನುಕೂಲ ಕಲ್ಪಿಸ್ಕೊಡಿ ಅಂತೇಳಿ ಸರ್ಕಾರದ ಗಮನ ಸೆಳೆತಿದ್ದೀರಾ.
ಇದಕ್ಕೆ ಸರ್ಕಾರದಲ್ಲಿ ಒತ್ತಡ ತರ್ತಾ ಇದ್ದೀವಿ.
ಹ್ಮ್
ಈಗ ಜ್ಯೋತಿ ಸಂಜೀವನಿ ಇದೆಲ್ಲ ಇದೆ, ಕೆಲವು ಸ್ಕೀಮ್ಗಳು ಯೋಜನೆಗಳಿದೆ.
ಹ್ಮ್
ಆ ಯೋಜನೆಗಳಲ್ಲಿ ನಮ್ಮ ನಿವೃತ್ತ ನೌಕರಿಗೆ ಯಾಕೆ ಅನುಕೂಲ ಮಾಡಬೇಕು ಅಂತಕ್ಕಂಥದ್ದು ಒತ್ತಾಯ.
ಈಗ 7ನೇ ವೇತನ ಆಯೋಗದಲ್ಲಿ ಬಹುತೇಕ ರಾಜ್ಯದ ನಿವೃತ್ತ ನೌಕರರು ತುಂಬಾ ಆಶಾಭಾವನೆಯನ್ನು ಹೊಂದಿದ್ರು.
ಹ್ಞೂ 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 ಹೌದು. ಹ್ಞೂ
ಅದರಿಂದ 7ನೇ ವೇತನ ಆಯೋಗದಿಂದ ನಿವೃತ್ತರಿಗೆ ಏನಾದರೂ ಉಪಯೋಗ ಆಗಿದೆಯಾ ಸರ್?
ಹ್ಞೂ ಹ್ಞೂ ನಿವೃತ್ತರಿಗೆ ಪೇ ಕಮಿಷನ್ ಅಂತಂದಲ್ಲಿ ಬೇಸಿಕ್ಕು DA ಅದು ಸ್ವಲ್ಪ ಜಾಸ್ತಿ ಆಯಿತು ವಿನಃ ಇನ್ನು ಯಾವುದೇ ಒಂದು ಪಾಯಿಂಟ್ ಒಂದು ಅಂಶದ ಕಾರ್ಯಕ್ರಮಕ್ಕೂ ಅದೊಂದು ಬಿಟ್ಟರೆ ಇನ್ಯಾವುದೂ ಸೌಲಭ್ಯಗಳಾಗಿಲ್ಲ.
ಹಾಂ ಹಾಂ ಆಗಿಲ್ಲ.
ಅದೆಲ್ಲ ಇದು ತೆರೆ ಮೇಲೆ ಇದ್ದಾವೆ, ಅವು ಚಾಲನೆಗೆ ಬಂದರೆ ಮಾತ್ರ ನಮಗೆ ಅನುಕೂಲ ಆಗುತ್ತೆ, ಇಲ್ಲದೆ ಹೋದರೆ ಆಗೋದು ಕಷ್ಟ ಸಾಧ್ಯ ಆಗಿದೆ.
ಹಾಂ ಹಾಂ ಹ್ಞೂ ಹ್ಞೂ
ಸರ್ಕಾರ ಇದನ್ನು ನಿವೃತ್ತರನ್ನು ಸ್ವಲ್ಪ ಒಂದು ಸಮರ ಸೇವೆಯಲ್ಲಿ ಇರ್ತಕ್ಕಂಥವ್ರಿಗೆ ಒಂದು ರೀತಿ ನೋಡ್ತಾ ಇದೆ, ನಿವೃತ್ತರಿಗೆ ಒಂದು ರೀತಿ ನೋಡ್ತಾ ಇದೆ.
ಹ್ಞೂ ಹ್ಞೂ ಹಾಂ ಮಲತಾಯಿ ಧೋರಣೆ, ನಿವೃತ್ತ ನೌಕರರೊಂದಿಗೆ ಮಲತಾಯಿ ಧೋರಣೆ.
ತಾರತಮ್ಯ ಮಲತಾಯಿ ಧೋರಣೆ ಅದು ಆಗಬಾರ್ದು. ಸಮರಕ್ಕೆ ಮೊದಲು ಆದ್ಯತೆ ಕೊಡ್ತಕ್ಕಂಥದ್ದು ನಿವೃತ್ತರಿಗೆ ಆದ್ಯತೆ ಕೊಡಬೇಕು, ತಂದೆಯನ್ನು ನೋಡಬೇಕು, ಅಂತರ ಮಕ್ಕಳನ್ನು ನೋಡಬೇಕು.
ಹೌದು. ಹಾಂ, ಹಿರಿಯರಿಗೆ ಮೊದಲನೇ ಆದ್ಯತೆ ಕೊಡಬೇಕು.
ಆದರೆ ಸರ್ಕಾರ ಹೌದೌದು ಮೊದಲನೇ ಆದ್ಯತೆ ಕೊಡಬೇಕು.
ಹ್ಞೂ
ಕೋವಿಡ್ ಸಮಯದಲ್ಲಿ ಅನೇಕ ಜನ ಮಾತ್ರೆ ಇಲ್ಲದೆ ಒಳ್ಳೆಯ ಆರೋಗ್ಯ ಸಮಸ್ಯೆಗಳು ಬಂದಾಗ ಒಳ್ಳೆಯ ಆಸ್ಪತ್ರೆಗಳಲ್ಲಿ ಬೆಡ್ಗಳು ಕೂಡ ಸಿಗದಂಗೆ ಪರದಾಡಿ ಸ್ವಂತ ಕೈ ಕಾಸಿನಿಂದನೂ ತಮ್ಮ ಮಕ್ಕಳು ನೋಡಿದ್ರು ನೋಡಿದ್ರು, ಬಿಟ್ಟರು ಬಿಟ್ಟರು, ಆ ರೀತಿ ಎಲ್ಲ ಆಗಿರ್ತಕ್ಕಂಥದ್ದು ಇದೆ. ಅದನ್ನು ಮೊದಲು ಸರ್ಕಾರ ಏನು ಮಾಡಬೇಕು, ಮೊದಲು ಆರೋಗ್ಯ ಸಮಸ್ಯೆಯನ್ನು ಬಗೆಹರಿಸಬೇಕು ಅವರಿಗೆ.
ನಾವು ಬೆಂಗಳೂರು ವಿಭಾಗದಲ್ಲಿ ನಿವೃತ್ತ ನೌಕರರ ಸಂಘದ ವಿಭಾಗೀಯ ಸಂಘಟನಾ ಕಾರ್ಯದರ್ಶಿಯಾಗಿ ಸುಮಾರು ಅತ್ಯುತ್ತಮವಾಗಿ ಕೆಲಸ ಮಾಡಿದ್ದೀರಿ.
ಹಾಂ ಹಾಂ ಹೌದು ಹೌದು ಹಾಂ
ಈ ನಿಮ್ಮ ಬೆಂಗಳೂರು ವಿಭಾಗದಲ್ಲಿ ನೀವು ಕಂಡಂಗೆ ಯಾವ ತಾಲೂಕಿನಲ್ಲಿ ಅಥವಾ ಜಿಲ್ಲೆಯಲ್ಲಿ ನಿವೃತ್ತ ನೌಕರರ ಸಂಘ ಕ್ರಿಯಾಶೀಲಕವಾಗಿ ಕೆಲಸ ಮಾಡ್ತಾ ಇದೆ ಸರ್?
ಹಾಂ ಹ್ಞೂ ಹ್ಞೂ ನನ್ನ ಅನುಭವದಲ್ಲಿ ನಾನು ಹತ್ತಿರದಿಂದ ನೋಡಿರ್ತಕ್ಕಂಥ ಒಂದು ಎಲ್ಲ ಜಿಲ್ಲೆಗಳಲ್ಲಿ ಈ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿಯಲ್ಲಿ ಕ್ರಮಬದ್ಧವಾದಂಥ ಒಂದು ಸಂಘದ ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ.
ಅಂದರೆ ಚಿಂತಾಮಣಿ ತಾಲೂಕು ಘಟಕ.
ಚಿಂತಾಮಣಿ ತಾಲೂಕು ಘಟಕ ಬೇರೆ ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ನೌಕರರ ಸಂಘಗಳಿಗಿಂತಲೂ ಅತಿ ಭಿನ್ನವಾಗಿ ಕೆಲಸ ಮಾಡ್ತಕ್ಕಂಥದ್ದು ಚಿಂತಾಮಣಿ ತಾಲೂಕು ಅಂತಲೇ ನಾನಾದರೂ ಭಾವಿಸ್ತೇನೆ.
ಹಾಂ ಹಾಂ ಅಲ್ಲ, ಯಾವ ರೀತಿಯಲ್ಲಿ ಒಂದೆರಡು ಉದಾಹರಣೆಗಳು ಕೊಡಬೇಕಲ್ಲ.
ಯಾವುದು ರೀತಿ ಅಂದರೆ ಸಾಮೂಹಿಕ ಪ್ರಾರ್ಥನೆಯಿಂದ ನೌಕರರಲ್ಲಿರ್ತಕ್ಕಂಥ ದ್ವೇಷ, ಅಸೂಯೆ, ಒಳ್ಳೆಯ ಮನಸ್ಸು, ಗಟ್ಟಿ ದೇಹ, ದೊಡ್ಡ ಮನಸ್ಸು ಈ ದೇವರಿಂದ ಪಡೆದಿರ್ತಕ್ಕಂಥ ಒಂದು ಸಾಮೂಹಿಕ ಗೀತೆಯಲ್ಲಿ ಅಡಗಿದೆ.
ಹಾಂ ಅಲ್ಲ, ಇಲ್ಲಿ ಒಂದು ಮಾಸಿಕ ಸಭೆ ನಡೀತದಲ್ಲ, ಇದರ ಚಟುವಟಿಕೆಗಳ ಬಗ್ಗೆ, ಕಾರ್ಯ ವೈಖರಿಯ ಬಗ್ಗೆ ತಮಗೇನು ಅನಿಸ್ತದೆ?
ಹಾಂ, ಹೌದು. ಹಾಂ, ನನಗೆ ಏನಿಸ್ತದೆ ಅಂತಂದರೆ ನನ್ನಂಥವನು ಅಧ್ಯಕ್ಷನ ನನ್ನ ಒಂದು ಇದರಲ್ಲಿ ಅಧ್ಯಕ್ಷನು ಮೊದಲು ಪೀಠಿಕೆ ಹಾಕಬೇಕು, ಒಳ್ಳೊಳ್ಳೆಯ ಕಾರ್ಯಕ್ರಮಗಳನ್ನು ನಡೆಸಬೇಕು, ಇಡೀ ರಾಜ್ಯದ ಗಮನ ಸೆಳೀತಕ್ಕಂಥ ಕಾರ್ಯಕ್ರಮಗಳಿದ್ದಾವೆ.
ಹ್ಮ್ ಹ್ಮ್
ಈಗ ನಾನು ಇವತ್ತು ಮಾತಾಡಿರ್ತಕ್ಕಂಥ ಇದರಲ್ಲಿ ಹ್ಞೂ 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 ಹ್ಞೂ
ಅಲ್ಲ ಅಲ್ಲ, ಇಲ್ಲೇ ಚಿಂತಾಮಣಿ ತಾಲೂಕಿನ ಕಾರ್ಯವೈಖರಿಗಳ ಬಗ್ಗೆ ನಿಮಗೆ ಹೆಚ್ಚಿನ ಒಂದು ಗಮನ ಸೆಳೆದಿದ್ದಂಥ ಅಂಶ ಯಾವುದು ಅಂತ?
ಹ್ಞೂ ಗಮನ ಸೆಳೆದಿರ್ತಕ್ಕಂಥ ಅಂಶ ನೌಕರರಲ್ಲಿ ಭಿನ್ನಾಭಿಪ್ರಾಯ ಇಲ್ಲ, ಒಂದೇ ಮನಸ್ಸು, ಒಂದೇ ತತ್ವ, ಒಂದೇ ನೀತಿ, ಈ ರೀತಿ.
ಒಗ್ಗಟ್ಟು. ಹಾಂ ಹಾಂ ಸಕಾಲಕ್ಕೆ ಬರ್ತಾರೆ.
ಹೌದೌದು, ಸಕಾಲಕ್ಕೆ ಬರ್ತಾರೆ.
ಹಾಂ ಹ್ಮ್
ಯಾವುದು ಕೂಡ ಒಬ್ಬರನ್ನು ನೋಡಿ ಒಬ್ಬರು ಒಂದು ಟೀಕೆ ಟಿಪ್ಪಣಿಗಳು ಮಾಡ್ತಕ್ಕಂಥವ್ರು ವಿರಳ.
ಹಾಂ ಟೀಕೆ ಟಿಪ್ಪಣಿಗಳಿಲ್ಲ. ಹ್ಮ್
ಯಾರು ಏನು ಮಾಡಿದರೆ ಅದಕ್ಕೆಲ್ಲ ನಾನು ಒಳ್ಳೇದು ಒಳ್ಳೇದು ಅಂತ ಹೋಗ್ತಾ ಇದ್ದಾರೆ.
ಅಲ್ಲೇ ಉತ್ತಮವಾದಂಥ ಸಂಘಟನೆ ಇದೆ.
ಸಂಘಟನೆ ಇದೆ, ಆ ಸಂಘಟನೆಯೇ ಇವತ್ತು ಅವರಿಗೆ ಒಂದು ಬಲ ತುಂಬಿರೋದು.
ಹ್ಮ್ ಅಲ್ಲಿಗೆ ನಿಮ್ಮ ದೃಷ್ಟಿಯಲ್ಲಿ ಇಡೀ ರಾಜ್ಯದಲ್ಲಿ ಚಿಂತಾಮಣಿ ತಾಲೂಕಿನ ನಿವೃತ್ತ ನೌಕರರ ಸಂಘದ ಬಹಳ ಒಂದು ಮಾದರಿಯಾಗಿದೆ ಅಂತ ಹೇಳಿ ಇದರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ.
ಹ್ಞೂ ಹ್ಞೂ ರಾಜ್ಯದಲ್ಲಿ ಹೌದೌದು ಸಂಘದ ಮಾದರಿಯಾಗಿದೆ. ಇನ್ನೂ ಒಂದು ಯಾವುದು ಎರಡನೇ ಅನುಮಾನ ಇಲ್ಲ.
ರಾಜ್ಯ ಸರ್ಕಾರಿ ನೌಕರರ ಸಂಘ ಮತ್ತು ಕರ್ನಾಟಕ ರಾಜ್ಯ ನಿವೃತ್ತ ಸರ್ಕಾರಿ ನೌಕರರ ಸಂಘದ ನಡುವಿನ ಬಾಂಧವ್ಯ ಹೇಗಿದೆ ಸರ್?
ಹಾಂ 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 ನಡುವಿನ ಬಾಂಧವ್ಯ ಭಾಳ ಉತ್ತಮವಾಗಿದೆ.
ಹಾಂ
ಈಗ ಈ ಷಡಕ್ಷರಿಯವರು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಮೇಲೆ ಇಲ್ಲಿ ಈ ನಿವೃತ್ತ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದಂಥ ಭೈರಪ್ಪನವ್ರಿಗೂ ಅವರಿಗೂ ನಿಕಟವಾದಂಥ ಒಂದು ಸಂಬಂಧ, ನಿಕಟವಾದಂಥ ಒಂದು ಅನ್ಯೋನ್ಯತೆ ಇದೆ.
ಹ್ಮ್ ಹಾಂ ನೀವು ಪರಸ್ಪರ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಾ ಇದ್ದೀರಿ ಎರಡು.
ಹಾಂ, ಹೌದು, ಸ್ಪಂದಿಸ್ತಾ ಅಲ್ಲಲ್ಲ, ಒಬ್ರಿಗೊಬ್ರು ನೌಕರರು, ನಿವೃತ್ತ ನೌಕರದ್ದು ಏನೋ ಸಮಸ್ಯೆಗಳಿದ್ದಾಗ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಕೂಡ ಹೋಗಿ ಧ್ವನಿಗೂಡಿಸಿ ಆ ಕೆಲಸ ಆಗ್ತಕ್ಕಂಥವ್ರಿಗೆ ಜೊತೆ ಜೊತೆಯಾಗಿ ಮಾಡ್ತಾ ಇದ್ದಾರೆ.
ಹಾಂ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗೆ ಇದ್ದೀರಿ ನೀವು.
ಹೌದು, ಒಂದು ನಾಣ್ಯಕ್ಕಿರ್ತಕ್ಕಂಥ ಎರಡು ಮುಖಗಳಿದ್ದಂತೆ.
ಶಿಕ್ಷಕರ ಕ್ಷೇತ್ರದಿಂದ ಮತ್ತು ಪದವೀಧರರ ಕ್ಷೇತ್ರದಿಂದ ಒಬ್ಬ ಪ್ರತಿನಿಧಿಯನ್ನ ಆಯ್ಕೆ ಮಾಡಿ ವಿಧಾನ ಪರಿಷತ್ತಿಗೆ ಕಳಿಸ್ತಾರೆ.
ಹ್ಞೂ ಹಾಂ ಹೌದು ಹೌದು
ಅದೇ ರೀತಿ ನಿಮ್ಮ ನಿವೃತ್ತ ನೌಕರರ ಒಂದು ವಲಯದಿಂದ ಕೂಡ ಒಬ್ಬ ಪ್ರತಿನಿಧಿಯನ್ನಾಗಿ ಆಯ್ಕೆ ಮಾಡಿ ವಿಧಾನ ಪರಿಷತ್ತಿಗೆ ಕಳಿಸೋದಾದ್ರೆ ನಿಮ್ಮ ಒಂದು ಸಮಸ್ಯೆಗಳ ಬಗ್ಗೆ ಒಂದು ಧ್ವನಿ ಎತ್ತಬೋದಲ್ಲ?
ಹಾಂ ಹೌದೌದು ಹೌದು ಹೌದು ಧ್ವನಿ ಎತ್ತಬೋದು.
ಹಾ
ಈಗಾಗಲೇ ನಮ್ಮ ಸಮ್ಮೇಳನದಲ್ಲಿ ಒಂದು ಸ್ಥಾನನ ಕೊಡಬೇಕು ನಿವೃತ್ತ ಸರ್ಕಾರಿ ನೌಕರಿಗೂ ಮತ್ತು ಸೇವೆಯಲ್ಲಿರ್ತಕ್ಕಂಥ ಸರ್ಕಾರಿ ನೌಕರಿಗೂ ವಿಧಾನ ಪರಿಷತ್ತಿನಲ್ಲಿ ಒಬ್ಬ ಒಂದು ಸ್ಥಾನವನ್ನು ಕೊಡಬೇಕು.
ಹಾ ಈಗಾಗಲೇ ಏನೋ ಧ್ವನಿ ಎತ್ತಿದೆಯಾ ಆ ರೀತಿ?
ಧ್ವನಿ ಅಂದರೆ ಮೊನ್ನೆ ಸಮಾವೇಶದಲ್ಲಿ ಅದರ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಆದರೆ ಇನ್ನು ಮುಂದೆ ಕೂಡ ಅದರ ಬಗ್ಗೆ
ಅಲ್ಲ, ಅದು ವ್ಯಾಪಕವಾಗಿ ಒಂಥರ ಸರ್ಕಾರದ ಮೇಲೆ ಒತ್ತಾಯ ಬರಬೇಕು.
ಬರಬೇಕು. ಆಮೇಲೆ ಇನ್ನೊಂದು ಏನಂದ್ರೆ ಸರ್ಕಾರಿ ನೌಕರ ಸಂಘಕ್ಕೆ ಈ ಏನಿದೆ ಅಂತಂದ್ರೆ ಒಂದು ಸಂಘ ಇದೆ, ಅಂದ್ರೆ ಈ ಜಂಟಿ ರಾಜ್ಯ ಮಟ್ಟದ ಜಂಟಿ ಸಮಾಲೋಚನಾ ಸಮಿತಿ ಅಂತಿದೆ. ಆ ಸಮಿತಿಯಲ್ಲಿ ನಿವೃತ್ತ ನೌಕರರು ಕೂಡ ಒಂದು ಸ್ಥಾನ ಕೊಡಬೇಕು ಅಂತಕ್ಕಂಥದ್ದು ಕೊಟ್ರೆ ಅಲ್ಲಿ ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಮಾಡೋದಕ್ಕೆ ನಿವೃತ್ತ ನೌಕರರಿಗೆ ಒಂದು ಅವಕಾಶ ಸಿಗ್ತದೆ.
ಆ ಸಮಾಲೋಚನಾ ಸಮಿತಿಯನ್ನ ರಚನೆ ಮಾಡೋದು ಯಾರು? ಸರ್ಕಾರ?
ಸರ್ಕಾರ ರಚನೆ ಮಾಡಿರೋದು. ಅದರಲ್ಲಿ
ಅದರಲ್ಲಿ ಬರೀ ಸರ್ಕಾರಿ ನೌಕರರು ಮಾತ್ರ
ಸರ್ಕಾರಿ ನೌಕರಿಗಿದೆ. ನಮ್ಮ ಸಂಘದ ಒತ್ತಾಯ ಏನಂತಂದ್ರೆ ಅದರಲ್ಲಿ ತೊಡಗಿಸ್ಕೋಬೇಕು ಅಂತಕ್ಕಂಥದ್ದು.
ನಿಮ್ಮನ್ನು ಅದರಲ್ಲಿ
ಅಲ್ಲಿ ಆ ಧ್ವನಿ ಎತ್ತಿ ನಾವು ನಿವೃತ್ತ ನೌಕರರ ಪಾಡೇನು, ಅವ್ರು ಯಾವ ರೀತಿ ಅವ್ರಿಗೆ ಏನೇನು ಸೌಲಭ್ಯಗಳು ಬೇಕು, ಕೊನೆ ಪಕ್ಷ ಕನಿಷ್ಠ ಸೌಲಭ್ಯಗಳನ್ನು ಒದಗಿಸ್ಬೇಕು.
ನಾನು ಕೇಳ್ತಾ ಇರೋದು, ನೀವು ಏನ್ ಮೆಸೇಜ್ ಕೊಡ್ತೀರಿ ನಿಮ್ಮ ನಿವೃತ್ತ ನೌಕರರ ಬಂಧುಗಳಿಗೆ ಅಂತ?
ನಾನು ಮೆಸೇಜ್ ಕೊಡ್ತಕ್ಕಂಥದ್ದು ಏನಂತಂದ್ರೆ, ಏನೋ
ಬಲವರ್ಧನೆ ಆಗ್ಬೇಕು,
ಸಂಘದಲ್ಲಿ ಒಗ್ಗಟ್ಟಿನಿಂದ ಎಲ್ಲ ಇದಾಗಬೇಕು.
ಕೆಲಸ ಮಾಡಬೇಕು.
ಮೊಟ್ಟ ಮೊದಲನೇದಾಗಿ ನಮ್ಮ ಆರ್ಥಿಕ ಮಟ್ಟವನ್ನು ಹೆಚ್ಚಿಸಿ ಒಂದು ನಿಧಿಯನ್ನು ಸ್ಥಾಪನೆ ಮಾಡಬೇಕು. ಸ್ಥಾಪನೆ ಮಾಡಿ ಒಳ್ಳೇದಕ್ಕಾಗಿ ಅದನ್ನು ಉಪಯೋಗಿಸಬೇಕು. ನಿವೃತ್ತ ಸರ್ಕಾರಿ ನೌಕರ ಸಂಘಕ್ಕೂ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೂ ಇರ್ತಕ್ಕಂಥ ಒಂದು ಕೆಲಸಗಳಲ್ಲಿ ಸರಿ ಸಮಾನವಾದಂತಹ ಒಂದು ರೀತಿಯಲ್ಲಿ ಕೆಲಸ ಮಾಡಬೇಕು. ಈಗ ಉದಾಹರಣೆ ನನ್ನ ಒಂದು ಆಲೋಚನೆ ಏನಂದ್ರೆ,
ಅಲ್ಲ, ಇಲ್ಲಿ ಇನ್ನೊಂದು, ಈ ನಿವೃತ್ತ ನೌಕರರು ಕೂಡ ಬುದ್ಧಿಜೀವಿಗಳು, ಹಿರಿಯ ನಾಗರಿಕರು, ವಿವಿಧ ಕ್ಷೇತ್ರಗಳಲ್ಲಿ ಸಾಕಷ್ಟು ಅನುಭವವನ್ನು ಪಡೆದಿದ್ದಾರೆ. ಇವರ ಸೇವೆ ಮತ್ತು ಮಾರ್ಗದರ್ಶನವನ್ನ ಸರ್ಕಾರ ಮತ್ತು ಸಮಾಜ ಬಳಸ್ಕೊಂಡ್ರೆ ಒಳ್ಳೇದು ಅಂತ, ಇದ್ರ ಬಗ್ಗೆ ತಾವೇನ್ ಹೇಳ್ತೀರಿ?
ಹೌದು, ಒಳ್ಳೇದೇ. ಅದನ್ನು ಬಳಸ್ಕೊಂಡ್ರೆ ಬಹಳ ಒಳ್ಳೇದು. ನಾವು ಏನಂತಂದ್ರೆ ನಮ್ಮ ಒಂದು ಮನಸ್ಸು, ನಮ್ಮ ಒಂದು ಆರೋಗ್ಯ, ನಮ್ಮ ಒಂದು ಐಶ್ವರ್ಯ ಅದೆಲ್ಲ ಕೂಡ ಹೆಚ್ಚಿಸ್ತದೆ. ನಾವು ಕೂಡಿಟ್ರೆ ಅದನ್ನ ಯಾರೋ ತಿಂದ್ಕೊಂಡು ಹೋಗ್ತಾರೆ. ಕಷ್ಟದಲ್ಲಿರ್ತಕ್ಕಂಥವ್ರಿಗೆ, ನೊಂದ ಜೀವಿಗಳಿಗೆ ನಾವು ಅಯ್ಯೋ ಪಾಪ ಅಂತ ಅದಕ್ಕೆ ನಾವು ಸಹಾಯ ಮಾಡಿದ್ರೆ ಒಳ್ಳೇದು.
ಅಲ್ಲಿಗೆ ನಿವೃತ್ತ ನೌಕರರು ಕೂಡ ತಮ್ಮ ಒಂದು ಸಂಘದ ವತಿಯಿಂದ ವಿವಿಧ ಸೇವಾ ಕಾರ್ಯಗಳಲ್ಲಿ ಮಾಡಬೇಕು,
ಹೌದು, ಕಾರ್ಯಗಳಲ್ಲಿ ತೊಡ್ಕೊಂಡ್ರೆ ಒಳ್ಳೇದು.
75 ವಸಂತಗಳು ದಾಟಿದ್ರು ಕೂಡ ಇವತ್ತು ನೀವು 25ರ ನವ ಯುವಕನಂತೆ, ಉತ್ಸಾಹದ ಚಿಲುಮೆಯಂತೆ ಈ ನೀವು ರಾಜ್ಯಾದ್ಯಂತ ಹೋರಾಡಿ ನಿವೃತ್ತ ನೌಕರರ ಬಂಧುಗಳ ಯೋಗಕ್ಷೇಮದ ಸ್ಥಿತಿಗತಿಗಳ ಬಗ್ಗೆ ಬೆಳಕು ಚೆಲ್ಲಿ ನಿಮ್ಮ ಜೀವನವನ್ನೇ ಅದನ್ನ ಮುಡುಪಾಗಿಟ್ಟು ಇಡೀ ರಾಜ್ಯಕ್ಕೆ ಒಂಥರ ಆಶಾಕಿರಣವಾಗಿದ್ದೀವಿ.
ಅದು
ನಿಜಕ್ಕೂ ಕೂಡ ನಿಮ್ಮಂತವರು ಈ ಕನ್ನಡ ನಾಡಿನ ಸಂಪತ್ತು, ನಮ್ಮ ನಿವೃತ್ತ ನೌಕರರ ಬಂಧುಗಳ ಒಂದು ಸೌಭಾಗ್ಯ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇಷ್ಟೊತ್ತು ಕೂಡ ಬೆಳಕು ಚಾನಲ್ ಒಂದಿಗೆ ತುಂಬಾ ಮನಃಪೂರ್ವಕವಾಗಿ ನಮ್ಮನ್ನ ಸಂದರ್ಶನಕ್ಕೆ ನಾವು ನೆರವು ಕೊಟ್ಟಿದ್ದೀರಿ. ನಮ್ಮ ಒಂದು ಹಲವಾರು ಪ್ರಶ್ನೆಗಳಿಗೆ ಸೂಕ್ತ ಉತ್ತರವನ್ನ ನಗುಮುಖದಿಂದಲೇ ಸಂತೋಷದಿಂದ ನೀಡಿ ಸಹಕರಿಸಿದ್ದೀರಿ. ಭಗವಂತ ನಿಮಗೆ ಇನ್ನಿನ ಹೆಚ್ಚಿನ ಆಯುರಾರೋಗ್ಯವನ್ನು ನೀಡಲಿ. ನಿಮ್ಮ ಒಂದು ಕಾಲಾವಧಿಯಲ್ಲಿ ಈ ರಾಜ್ಯದಲ್ಲಿರುವಂತಹ ನಿವೃತ್ತ ನೌಕರರ ಬಂಧುಗಳಿಗೆ ಸಾಕಷ್ಟು ಸೌಲಭ್ಯಗಳು ದೊರೆಯಲಿ ಅಂತ ಹೇಳ್ಬಿಟ್ಟು ಆ ಈಶ್ವರನಲ್ಲಿ, ಅಲ್ಲಾಹನಲ್ಲಿ ಪ್ರಾರ್ಥಿಸುತ್ತಾ ತಮಗೆ ನಮ್ಮ ಚಾನಲ್ ವತಿಯಿಂದ ಮತ್ತೊಮ್ಮೆ ನಿಮಗೆ ಅನಂತ ಅನಂತ ಧನ್ಯವಾದಗಳನ್ನ ಹೇಳಬಯಸ್ತಾ ಇದ್ದೇನೆ.
ನಿಮ್ಮ ಒಂದು ಪ್ರಶ್ನೆಗಳ ಮೂಲಕ ನನ್ನಲ್ಲಿ ಅಡಗಿರುವಂತಹ ಕೆಲವಾರು ಪ್ರಶ್ನೆಗಳಿಗೆ ಉತ್ತರಗಳನ್ನು ಪಡೆದಂತಹ ನಿಮಗೆ ನಾನು, ನಿಮಗೂ ಈ ಬೆಳಕು ಚಾನೆಲ್ ಪ್ರತಿನಿಧಿಯಾದಂಥ ನಿಮಗೂ ಆ ಬೆಳಕು ಚಾನೆಲ್ ಅವರಿಗೂ ಕೂಡ ನಾನು ನನ್ನ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸಿ ನಾನು ನಿಮಗೆ ಚಿರಋಣಿಯಾಗಿರ್ತೇನೆ ಅಂತಕ್ಕಂಥದ್ದನ್ನು ಈ ಮಾತು ಹೇಳೋದಕ್ಕೆ ನಾನು ತುಂಬ ಹರ್ಷಿತನಾಗಿದ್ದೇನೆ.
ಧನ್ಯವಾದಗಳು ಸರ್.